ಕರಿ ಕಂಬಳಿಯನ್ನ ನೀವು ಹಾಕೊಂಡು ಕೂಡ್ರಿ. ಆಮೇಲೆ ಏನೂ ಬೇಡ, ಈ ಹುಟ್ಟು ಸಾವುಗಳಿಂದ ಬಿಡುಗಡೆಯಾಗಿ ನಮಗ ಮೋಕ್ಷ ಆಗಲಿ ಅಂದ್ರೆ ಅಂದ್ರೆ ಯಾವ ಚಿಗುರಿಯ ಚರ್ಮವನ್ನ ಹಾಕೊಂಡ್ರಿ ಅಂದ್ರೆ ಸಮ್ಯಕ್ ಜ್ಞಾನ ಅಥವಾ ಸಮ್ಯಕ್ ಮೋಕ್ಷ ಅನ್ನುವಂಥದ್ದು ಹಾಕೊಂಡು ಬರ್ತದ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ರೀತಿ ಪೀಠಿಕಾ ಅಧ್ಯಾಯದಲ್ಲಿ ನಾವು ಶುಕ್ರವಾರ ಮಾಡ್ರಿ, ಮಂಗಳವಾರ ಮಾಡ್ರಿ, ಹುಣ್ಣಿಮೆಯ ದಿನ ಮಾಡ್ರಿ, ಅಮಾವಾಸ್ಯೆ ದಿನ ಮಾಡ್ರಿ, ಪ್ರತಿದಿನ ಮಾಡಿದರೂ ಕೂಡ ಶ್ರೇಷ್ಠವಾಗಿರುವಂತಹ ಫಲ ಅದ ಅಂತೇಳಿ ಪೀಠಿಕಾ ಅಧ್ಯಾಯದಲ್ಲಿ ಹೇಳಿಕೊಂಡು ಆ ಕೊನೆಯ ಪೀಠಿಕಾ ಅಧ್ಯಾಯದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಭಯಭಕ್ತಿಯಿಂದ ಇಲ್ಲಿ ಪೂಜಾ ಪುನಸ್ಕಾರಗಳು ಮುಖ್ಯವಲ್ಲದೆ ಕೇವಲ ಕ್ರಿಯೆಯು ಮುಖ್ಯವಲ್ಲ. ತಾಯಿಯನ್ನ ನಂಬಿಕೊಂಡು ಈ ದುಃಖದಿಂದ ಬಿಡುಗಡೆ ಮಾಡು ಅಂತೇಳಿ ಪತ್ರಿ ಪುಷ್ಪಾದಿಗಳು ಸಿಗದೇ ಇದ್ರು ಕೂಡ ಕೇವಲ ಭಕ್ತಿಯಿಂದ ಸ್ಮರಣವನ್ನ ಮಾಡ್ರಿ ಅಂತ ಪೀಠಿಕಾ ಅಧ್ಯಾಯವನ್ನ ಹೇಳ್ಕೊಂಡು ಬರ್ತಾರ. ಆಮೇಲೆ ಮೊದಲನೆಯ ಅಧ್ಯಾಯವನ್ನ ಪ್ರಾರಂಭ
ಒಂದು ಗೀತೆ ಬ್ಯಾಡ್ರಿ.
ಅನ್ರಿ ಅನ್ರಿ.
ಹಲೋ. ಹುಟ್ಟಿ ಬಂದೀದಿ ಮಾನವ ಜನ್ಮಕ್ಕ ಸುತ್ತಿ, ಮರಳಿ ಹೋಗೋದು ನಿನಗ ತಿಳಿದಿಲ್ಲ ತಮ್ಮ ನಡಬರಕ ಕುಂತಿ. ಧರ್ಮ ಮಾಡಿದರ ಸಿಗತೈತಿ ಜನ್ಮಕ ಮುಕ್ತಿ, ಪುಣ್ಯ ಮಾಡಿದರ ಸಿಗತೈತಿ ಜನ್ಮಕ ಮುಕ್ತಿ. ನೀನು ತಿರುಗ್ಯಾಡಿ ಉಣಬೇಡ ತಮ್ಮ ಕರ್ಮದ ಬುತ್ತಿ. ದೇವರಿಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ, ದೇವರಿಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ. ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ, ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ದೇವರಿಲ್ಲಂತ ದೇವರಿಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ, ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ಹುಟ್ಟಿ ಬಂದೀದಿ ಮಾನವ ಜನ್ಮಕ ಸುತ್ತಿ, ಮರಳಿ ಹೋಗೋದು ನಿನಗ ತಿಳಿದಿಲ್ಲ ತಮ್ಮ ನಡಬರಕ ಕುಂತಿ. ಹುಟ್ಟಿ ಬಂದೀದಿ ಮಾನವ ಜನ್ಮಕ ಸುತ್ತಿ, ಮರಳಿ ಹೋಗುದು ನಿನಗ ತಿಳಿದಿಲ್ಲ ತಮ್ಮ ನಡಬರಕ ಕುಂತಿ. ದೇವಿ ಸ್ಮರಣೆಯ ಮಾಡಿದರ ಸಿಗತದ ಮುಕ್ತಿ, ತಾಯಿ ಸ್ಮರಣೆಯ ಮಾಡಿದರ ಸಿಗತದ ಮುಕ್ತಿ. ನೀನು ತಿರುಗ್ಯಾಡಿ ಉಣಬೇಡ ತಮ್ಮ ಕರ್ಮದ ಬುತ್ತಿ, ನೀನು ತಿರುಗ್ಯಾಡಿ ಉಣಬೇಡ ತಮ್ಮ ಕರ್ಮದ ಬುತ್ತಿ. ದೇವರ ಇಲ್ಲಂತ ದೇವರ ಇಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ, ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ತಾಯಿ ದೇವಿಯ ಗುಡಿ ಮುಂದ ಮಾಡಲಿಲ್ಲ ಭಕ್ತಿ, ದೇವಿ ಗುಡಿ ಮುಂದ ನೀನು ಮಾಡಲಿಲ್ಲ ಭಕ್ತಿ. ನಿನ್ನ ಮನೆ ತಾನ್ ಹಿಡಿತಾಳ ದೇವಿ ಎಂದು ಎತ್ತಿ, ನಿನ್ನ ಮನೆ ತಾನ್ ಹಿಡಿತಾಳ ದೇವಿ ಎಂದು ಎತ್ತಿ. ತಾಯಿಯ ಗುಡಿ ಮುಂದ ನಿಂತೀದಿ ಈಗ ಸುತ್ತಿ, ತಾಯಿಯ ಗುಡಿ ಮುಂದ ನಿಂತೀದಿ ನೀಗ ಸುತ್ತಿ. ನನಗೆ ವರ ನೀಡು ತಾಯಿ ಎಂದು ಕೈ ಮುಗಿದು ನಿಂತಿ, ನನಗೆ ವರ ನೀಡು ತಾಯಿ ಎಂದು ಕೈ ಮುಗಿದು ನಿಂತಿ. ದೇವಿ ಇಲ್ಲಂತ ದೇವರ ಇಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ, ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ, ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ಮಾಯಾ ಪ್ರಪಂಚದೊಳು ನೀನು ಮನೆ ಹಿಡಿದು ಕುಂತಿ, ಹೆಂಡರು ಮಕ್ಕಳ ಹೊರ ಹಾಕಿದರ ಬಾಜಕ ನಿಂತಿ. ಮಾಯಾ ಪ್ರಪಂಚದೊಳು ನೀನು ಮನೆ ಹಿಡಿದು ಕುಂತಿ, ಹೆಂಡರು ಮಕ್ಕಳ ಹೊರ ಹಾಕಿದರ ಬಾಜಕ ನಿಂತಿ. ನೀನು ತಿರುಗ್ಯಾಡಿ ಕೈಯೊಡ್ಡಿ ಬೇಡಕ ನಿಂತಿ, ನೀನು ತಿರುಗ್ಯಾಡಿ ಕೈಯೊಡ್ಡಿ ಬೇಡಕ ನಿಂತಿ. ನೀನು ಕೈಯೊಡ್ಡಿ ಮುಂದ ನೀ ಏನ ಗೆಳತಿ, ನೀನು ಕೈಯೊಡ್ಡಿ ಮುಂದ ನೀ ಏನ ಗೆಳತಿ. ದೇವಿ ಇಲ್ಲಂತ ದೇವರು ಇಲ್ಲಂತ ಅನಬೆಡ ತಮ್ಮ ಕಳಕೊಂಡ ಕುಂತಿ. ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ಈಗ ದೇವಿಯ ನಾಮವ ಮುಗಿಬೇಕು ಅಂತಿ, ದೇವಿ ನಾಮವ ಈಗ ನೀನು ಮುಗಿಬೇಕು ಅಂತಿ. ನೀನು ಮಾಡಿದ ಕರ್ಮ ನಿನ್ನ ಬೆನ್ನ ಹಿಂದ ಉಂಟಿ. ನೀನು ಮಾಡಿದ ಕರ್ಮ ನಿನ್ನ ಬೆನ್ನ ಹಿಂದ ಉಂಟಿ. ದೇವಿಯ ಮಾತು ಕೇಳಿ, ದೇವಿ ನುಡಿ ಕೇಳಿ ಹತ್ಯಾದ ನಿನಗ ಚಿಂತಿ. ದೇವಿಯ ಮಾತು ಕೇಳಿ ಹತ್ಯಾದ ನಿನಗ ಚಿಂತಿ. ನನಗೆ ವರ ನೀಡು ತಾಯಿ ಎಂದು ಕೈ ಮುಗಿದು ನಿಂತಿ. ನನಗೆ ವರ ನೀಡು ತಾಯಿ ಎಂದು ಕೈ ಮುಗಿದು ನಿಂತಿ. ದೇವರು ಇಲ್ಲಂತ ದೇವರು ಇಲ್ಲಂತ ಅನಬೇಡ ತಮ್ಮ ಕಳಕೊಂಡ ಕುಂತಿ. ದೇವರ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ದೇವರ ನಂಬಿದ ಭಕ್ತರು ತಮ್ಮ ನಂಬಿದ ಭಕ್ತರು ತಮ್ಮ ನಂಬಿದ ಭಕ್ತರು ತಮ್ಮ ಉಣತಾರ ಬುತ್ತಿ. ಶಿವ ಸಾಂಬ ಜೈ ನಮ ಪಾರ್ವತೈ ಶಿವ ಹರ ಹರ ಮಹಾದೇವ. ದುರ್ಗಾ ತಾಯಿ ಮಾತಾ ಕಿ, ತಾಯಿ ಬಗಳಾಂಬ ಮಾತಾ ಕಿ ಜಯ. ಮಂಗಲಂ ಜಯ ನಮಃ.
ನಿಯಮ.
ಸೂತ ಪೌರಾಣಿಕಗೆ ಬಹು ವಿಖ್ಯಾತ ಶೌನಕರುಗಳೇ ಮಹಾಸಂಪ್ರೀತ ಪಾವನ ಕಥೆಯ ಹೇಳೆಂದೆನಲು ನಸು ನಗುತ್ತಾಂ. ಓತು ಹೇಳಿದ ನಾಗ ಹರುಷದಿ ಸೇತಿನಿಂದ ದೇವಿ ಚರಿತವ ಭೂತಳ ಕರಿದಾಗೆ ಪಾರ್ವತಿ ದೇವಿ ಮಹಿಮೆಯನು ಕೇಳಿರೈ ಶೌನಕರೆ ಹೇಳುವೆ ಹೇಳುವೆನು ನಂದೀಶೆಗೆಯುವಾದ ಹೇಳುವೆನು ನಿಮಗೀಗ ಕರ್ಣಾಮೃತವದವದಾಗಿ. ಹೇಳು ಕೇಳುವರಿಂಗೆ ಮುಕ್ತಿಯ ಬಾಳಹುದು ಸಂಪತ್ತು ಸಂತತಿ ಯಾಲಯದಲಹುದದನು ನಿಮಗೆಯು ಹೇಳುವೆ ಕೇಳೆಂದ. ಎಸೆದುದೈ ಶಿವಪುರವು ಬಹಳ ಶಶಿಯ ಕಾಂತದ ಶಿಲೆಗಳಿಂದಲೇ ಅಸಮಶೈಲದ ಗುಂಡುಗಳು ಅರೆ ಬಂಡೆಗಲ್ಲುಗಳು ಮುಸುಕಿರುವ ತಪ್ಪಲಲಿ ಕೊಳದೋಳ್ ಬಸಿವ ನೀರೋಟಿಗಳ ತೃಣಗಳ ಕೆಸರುಗಳ ಹಾಂಸೆಗಳಲಿಂದೆಸೆ ಬಿತ್ತು ರಜತಾದ್ರಿ. ಏನು ಹೇಳುವೆ ನಮ್ಮ ಶಿವಪುರ ತಾನಿದಾನದ ಸೌಂದರ್ಯವು ಕಾಡಾನೆಗಳು ಕಾಡ್ಕೋಣ ಕಾಡಾಕಳಿನ ಸಂದಣಿಯು. ಜ್ಞಾನಿಗಳ ಆಶ್ರಮವು ಬ್ರಹ್ಮ ಜ್ಞಾನ ಮಾಡುವ ಋಷಿ ಸಮೂಹದ ಸ್ನಾನ ಮೌನದ ಜಪಗಳಿಂದೆಸೆ ಬಿತ್ತು ರಜತಾದ್ರಿ. ಬೆಕ್ಕು ಇಲಿ ಸಾರಂಗ ಮುಂಗುಲಿ ಕೊಕ್ಕು ಹೊರಡುವ ಸರ್ಪ ಉಡಗಳು ಇಕ್ಕೆಲದಲಾಡುವವು ನದಿ ಶಶಕಾದಿ ತೋಳಗಳು. ಹಕ್ಕೆಯಲ್ಲಿಹ ಕರಡಿ ಶೋಕರ ಕೊಕ್ಕಿನಿಂದಿಹ ಸಿಂಹ ಶರಭಗಳ ಮುಕ್ಕುರೆಕ್ಕೆಯ ಮುಗಗಳಿಂದೆಸೆದಿತ್ತು ರಜತಾದ್ರಿ. ತಾಳೆ ತೆಂಗು ಕಪಿತ್ವ ಪಣಸರು ಟಾಳೆ ನೆಲ್ಲಿ ಖರ್ಜೂರನಿ ತಮಾಲ ಮಾದಳ ಜಂಬು ಜಂಬೀರದ ಫಲಾವಳಿಯು. ತೋಳುತಿಹ ಚೂತವು ಕ್ರಮ ಕಸರದಾಣೆಗಳು ನಭ ಕಡರೆ ಎಡಬಲ ಪಾಳೆ ತೋಪುಗಳಿಂದಲೆಸೆದಿ ಇತ್ತು ರಜತಾದ್ರಿ, ಇತ್ತು ರಜತಾದ್ರಿ, ಇತ್ತು ರಜತಾದ್ರಿ. ಜಯ ಮಂಗಲಂ ಜಯ ನಮ ಪಾರ್ವತಿ.
ಸಾಂಬ ಶಿವ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ್. ದುರ್ಗಾದೇವಿ ಮಾತಾ ಕೇ, ಗ್ರಾಮದೇವಿ ಮಾತಾ ಕೇ, ಕಾಳಿಕಾ ದೇವಿ ಮಾತಾ ಕೇ, ಬನಶಂಕರಿ ದೇವಿ ಮಾತಾ ಕೇ. ಜೈ ಮಂಗಲಂ ಜೈ ನಮ ಪಾರ್ವತಿ ಪತೈ ಶಿವ ಹರ ಹರ ಮಹಾದೇವ. ಶ್ರೇಷ್ಠವಾಗಿರುವಂತಹ ಶ್ರೀದೇವಿಯ ಚರಿತಾಮೃತವನ್ನು ನೀವೆಲ್ಲರೂ ಕೇಳುತ್ತಾ ಬಂದಿದ್ದೀರಿ. ಬರೀ ಕೇವಲ ಕತೆಗಳನ್ನು ಕೇಳಿ ಹೋಗುವುದರಿಂದ ನಮಗೆ ಲಾಭ ಕಡಿಮೆ ಆಗ್ತದ. ದೇವಿಯ ಚರಿತಾಮೃತವನ್ನ ನಾವು ಕೇಳೋದ್ರಿಂದ ಏನಾಗ್ತದಂದ್ರ ಅನೇಕ ಜನ್ಮಗಳಲ್ಲಿ ಮಾಡಿದಂತಹ ಪಾಪ ನಾಶ ಆಗಿ ಹೋಗ್ತಾ ಇದೆ. ಪಾಪ ನಾಶ ಆಗ್ಲಿಕ್ಕೆ ಒಂದೇ ಒಂದು ಕಾರಣ, ದೇವಿಯ ಸ್ಮರಣ ಮಾಡ್ರಿ, ಇಲ್ಲಾಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಚಿಂತನೆಯನ್ನ ಮಾಡ್ರಿ ಅಂತ ಹೇಳ್ತಾರೆ. ಪಾಪ ನಾಶ ಆಯಿತು ಅಂದ್ರೆ ಸುಖ ಪ್ರಾರಂಭ ಆಗ್ತದ. ಅದಕ್ಕೆ ದೇವಿಯ ಚರಿತಾಮೃತದಲ್ಲಿ ಹೇಳ್ಕೊಂಡು ಬರ್ತಾರೆ ಒಂದನೇ ಅಧ್ಯಾಯದಲ್ಲಿ, ಯಾವ ದೇವಿ ವಾಸವಾಗಿರುವ ಕೈಲಾಸ ವಾಸಿಯಾಗಿರುವಂತಹ ಶ್ರೀದೇವಿಯ ಒಂದು ಕೈಲಾಸವನ್ನ ಹಾಡಿಕೊಂಡು ಹೇಳಿಕೊಂಡು ಬರ್ತಾ ಇದ್ದಾರೆ. ಯಾರ ಚಿಂತನೆ ಮಾಡಿದ್ರು ಅಂದ್ರೆ ಬರೇ ಮನುಷ್ಯರು ಅಲ್ಲ, ಸೃಷ್ಟಿಯ ಪೂರ್ವದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರು ಕೂಡ ಶ್ರೀದೇವಿಯ ಸ್ತುತಿಯನ್ನ ಮಾಡ್ತಾ ಇದ್ದಾರೆ. ನಾವು ಏನಾದರೂ ಪಡಿಬೇಕಾಗಿತ್ತಂದ್ರೆ ಒಬ್ಬ ಮನುಷ್ಯ ಅಂದು ಒಂದು ಒಂದು ಮತ ಹಾಕಿಸ್ಕೋಬೇಕಾದ್ರೆ ಅವನು ಸ್ತುತಿ ಮಾಡ್ಬೇಕು ನಾವು. ಹಾಗೆ ದೇವಿಯ ಕರುಣ ನಮ್ಮ ಮ್ಯಾಲ ಆಗಬೇಕಾಗಿತ್ತಂದ್ರೆ ಸ್ತುತಿ ಇಲ್ಲದೆ ಅದು ಹೇಗೆ ಸಾಧ್ಯ? ಅದಕ್ಕೆ ಅಲ್ಲಿ ಏನದ ಅನ್ನುವುದನ್ನ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅಲ್ಲಿ ಸಾಮಾನ್ಯವಾಗಿರುವಂತದ್ದಲ್ಲ, ಯಾವ ಅಲ್ಲಿ ಹೆಂಗದ ಅಂತ ಕೇಳಿದ್ರೆ ಅಲ್ಲಿ ಬೆಕ್ಕು ಇಲಿ ವೈರವಾಗಿರುವಂತಹ ಪ್ರಾಣಿಗಳು. ಬೆಕ್ಕು ಇಲಿ ಎಷ್ಟು ವಿರುದ್ಧದವ್ರಿ? ಬೆಕ್ಕಿನ ಸಮೀಪ ಇಲಿ ಬರಂಗಿಲ್ಲ, ಬಂತಂದ್ರೆ ಮುಗೀತು. ಬೆಕ್ಕು ಇಲಿಗಳು ಆಟ ಆಡ್ತಾವ, ಹುಲಿ ಮತ್ತು ಆಕಳು ಕೂಡಿ ಆಡಕತ್ತಾವ. ಸಾರಂಗ, ಚಿರತೆ, ಅನೇಕ ವೈರ ಪ್ರಾಣಿಗಳು ಏನು ಮಾಡ್ತಾವಂತಂದ್ರೆ ಅಲ್ಲಿ ಕೂಡಿ ಆಡಲಿಕ್ಕೆ ಹತ್ಯಾವ. ಅದಕ್ಕೆ ಅಂತಹ ಶ್ರೀದೇವಿಯನ್ನ ಭಕ್ತಿಯನ್ನ ಮಾಡ್ತಾ ಇದ್ದಾರ, ಸ್ತುತಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಬ್ರಹ್ಮ ವಿಷ್ಣು ಮಹೇಶ್ವರರು. ಬ್ರಹ್ಮ ವಿಷ್ಣು ಮಹೇಶ್ವರರು ಅನೇಕ ಗಾಹುದ ಕಾಲ, ಒಂದು ಗಾವುದ ಅಂದ್ರೆ ಎಷ್ಟೋ ತೊಂಬತ್ತಾರು ಸಾವಿರ ಎಷ್ಟು ಹೇಳ್ತಾರ, ಅಷ್ಟು ಗಾವುದ ಕಾಲಗಳ ಪರ್ಯಂತರ ಬ್ರಹ್ಮ ವಿಷ್ಣು ಮಹೇಶ್ವರರು ತಪಸ್ಸನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ತಪಸ್ಸು ಮಾಡಿಕೊಂಡು ಬಂದು ಬ್ರಹ್ಮ ಹರಿರುದ್ರಾದಿಗಳು ಜಗದಮ್ಮ ಮರ್ತಕ್ಕೆ ತಂದು ಇಳಿಹಿದರು. ಒಮ್ಮೆ ತೋರದ ಅದೃಶ್ಯವಾಗಿಯೇ ಹೋಗಲಿಕ್ಕೆ ನಾವು ಅಮ್ಮನನ್ನು ಕಳಕೊಳ್ಳುತ್ತಾವ ಗುಮ್ಮಳಿಸುತ್ತ ಅಜಾಂಡವೆಲ್ಲವೂ ಸುಮ್ಮನೆ ತಿರುಗಿದೆವು ದೇಶಿಗರಾಗಿ. ತಾಯಿಯನ್ನ ಕಳ್ಕೊಂಡು ದೇವಿಯ ನಮಗ ಕರುಣ ಆಗ್ಲಿಲ್ಲ ಅಂದ್ರೆ ಇಷ್ಟು ವರ್ಷ ತಪಸ್ಸು ಮಾಡಿದ್ರು ಕೂಡ ನಮ್ಮ ಜೀವನ ಹಾಳಾಗಿ ಹೋಗ್ತದ ಅಂತ ಹೇಳಿ ಕೊನೆಗೆ ಹೇಳ್ತಾರ ಅವರು, ಯಾಕೆ ಕಾಣಿಸೆ, ಯಾಕ ನಮ್ಮನ್ನ ರಕ್ಷಿಸುತ್ತಾ ಇಲ್ಲ, ಯಾಕೆ ತನ್ನ ತನುವನನ್ನ ನಮಗೆ ದರ್ಶನ ಮಾಡ್ತಾ ಇಲ್ಲ, ಯಾಕೆ ನಮ್ಮನ್ನ ಮರೆದಿಹೆ ಎಂದು ಒಲ್ಲೆಯಮ್ಮನು ಯಾಕೆ ನಮ್ಮನ್ನ ಪುಟ್ಟಿಸಿದೆ ಎಂದು ಹಂಬಲಿಸಿದೆವು ಅಂತೇಳಿ ಕೇಳಿಕೊಂಡಾಗ ಮುಂದೆ ಏನಾಗ್ತದೆ, ಹಿಂತು ಬಹುಕಾಲದಲ್ಲಿ ಬಹಳ ಕಾಲದ ನಂತರ ಬಹಳ ಕಾಲದ ನಂತರ ದೇವಿಯು ನಂತು ಭಜಿಸುತ್ತಿರಲು ಬಲಗಣ್ಣಂತು ಹಾರಿತು, ಬಲಭುಜ ಒದರಿತ್ತು ಮೂವರಿಗೆ ಚಿಂತೆ ಬಿಡಿ ಹಿರಿ ದೇವಿ ಬಂದಳು ಎಂತೆನ್ನುತ್ತ ಆಕಾಶ ಒದರಲು ಅಂತರದಿ ನೆನೆದೆವು ಚಿದಾನಂದಾತ್ಮ ಗುರುವರಣ. ಆವಾಗ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಬಲಭುಜ ಹಾರಿದ್ರೆ ಸುಖ ಸುಖ ಆಗ್ತದ. ಮುಂದೆ ಒಳ್ಳೆಯ ಲಕ್ಷಣಗಳ ಬಲಭುಜ ತನ್ನಿಂದ ತಾನ ಹಾರಬೇಕು. ಬಲಗಣ್ಣು ಯಾವ ಪುರುಷರಿಗೆ ಬಲಗಣ್ಣು ತಾ ಹಾರ್ತಿ ಅಂದ್ರೆ ಅದು ಕೂಡ ಶುಭ ಸೂಚನೆ ಅಂತ ಹೇಳಿ ಬರ್ತದ. ಈ ಎಲ್ಲ ಸೂಚನೆಗಳು ಭೇಟಿ ಸೂಚನೆ ಕೊಟ್ಟಾಗ ಏನಾಗ್ತದಂದ್ರೆ ಅವರಿಗೆ ತಾಯಿ ನಮಗ ದರ್ಶನವನ್ನ ಕೊಡ್ತಾಳ ಅಂತೇಳಿ ಆಕಾಶ ಮಾರ್ಗದಲ್ಲಿ ಹಿರಿದೇವಿ ಬರ್ತಾ ಇದ್ದಾಳೆ ಅನ್ನುವ ವಿಚಾರದಲ್ಲಿ ಮೊದಲನೇ ಅಧ್ಯಾಯದಲ್ಲಿ ನೋಡಿಕೊಂಡು ಬರ್ತಾ ಇದ್ದಾರೆ. ನೀವು ಒಂದಿಷ್ಟು ನೆನಪಿನಾಗಿಟ್ಕೋಬೇಕು. ಏನ್ರಿ ಬರೆದದ್ದು ಆದದ್ದು ಹೇಳ್ಕೋತ ಹೋಗ್ತಿರಲ್ಲ, ಯಾರು ದೇವಿ ಪುರಾಣಗಳನ್ನ ಮಾಡಿ ಯಾರು ಏನಾದರೂ ಪಡೆದವ್ರದ್ದು ಒಂದು ಕಥೆಯರ ನಮಗೆ ಬೇಕಲ್ಲ ಅಂತ ಕೇಳಿದರೆ ಎಂದು ಆಗಿ ಹೋಗ್ಯಾರ ಒಬ್ಬ ವಿದ್ಯಾರಣ್ಯ ಮಹಾಸ್ವಾಮಿಗಳು. ಹನ್ನೆರಡು ವರ್ಷದ ಹುಡುಗ ಎಲ್ಲಿ ದೇವಿ ಗುಡಿ ಅದ ಹೋಗುದು, ನಮಸ್ಕಾರ ಮಾಡುದು, ಕುಂದ್ರುದು, ದೇವಿಯ ಗುಡಿ ಅದ ನಮಸ್ಕಾರ ಮಾಡುದು, ಕುಂದ್ರುದು. ಯಾರೋ ಹೇಳಿದ್ರು ಹನ್ನೆರಡು ವರ್ಷಗಳ ಪರ್ಯಂತರ ದೇವಿಯ ಸ್ಮರಣೆಯನ್ನು ಮಾಡಿದ. ತಾಯಿ ಹೇಳಿದ್ಲು, ಬಡತನ ಏನೋ ದೇವಿ ದೇವಿ ಅಂತ ಹೋಗ್ತಾ ಇದ್ದಿ, ಆ ದೇವಿ ಬೆಟ್ಟ ಅಲ್ಲ ಅಂದ್ರೆ ನಮ್ದಡ್ಡ ಬಡತನರ ಹೋಗುವಂಗ ಕೇಳ್ಕೊರು. ತಿನ್ನಲಿಕ್ಕೆ ಊಟ ಇಲ್ಲ, ಮಣಿಯೊಳಗೆ ಹಾಕೊಳ್ಳಿಕ್ಕೆ ಬಟ್ಟಿ ಇಲ್ಲ, ಊಟ ಇಲ್ಲ, ಇಷ್ಟು ದಾರಿದ್ರತನದಿಂದ ನಾವು ಕೂಡಿ ಅಂದಾಗ ಆಯ್ತು ಅಮ್ಮ, ಆ ದೇವಿ ನನಗೆ ಬೆಟ್ಟ ಅಲ್ಲ ಅಂದ್ರೆ ಎಲ್ಲ ಕೇಳ್ಕೊಂಡು ಬರ್ತೀನಿ ಅಂತ ಬಂದ. ಹನ್ನೆರಡು ವರ್ಷ ಇದ್ದಾಗ ಪ್ರಾರಂಭ ಮಾಡಿದ, ಇಪ್ಪತ್ನಾಲ್ಕು ವರ್ಷ ವಯಸ್ಸಿಗೆ ಬಂದಿದ್ರು ಹುಡುಗ. ಹನ್ನೆರಡು ವರ್ಷಗಳ ಪರ್ಯಂತರ ಒಂದು ಮಿತಿ ಇರ್ತದ, ತಪಸ್ಸಿಗೆ ಒಂದು ಮಿತಿ ಅದ. ನೀವು ಮುಂಜಾನೆ ಕುಂತಗಳ ಸಂಜೆಗೆ ಭೇಟಿ ಆಗಂದ್ರೆ ಎಲ್ಲಿ ಆಗ್ಬೇಕು? ಮನಸ್ಸು ನಿಲ್ಬೇಕಲ್ರಿ. ಮನಸ್ಸು ನಿಲ್ಬೇಕಾದ ಮುಂಜಾನೆ ನೀವು ದೇವರ ಪೂಜೆ ಮಾಡ್ತಿರ್ತೀರಿ. ದೇವರ ದೇವರುಗಳ ಪೂಜೆ, ದೇವ್ರ ಪೂಜೆ ಮಾಡಿದ್ರೆ ಅರ್ಧ ದೇವ್ರು ಒದ್ದಾಡ ಹೋಗ್ತಾವ ನಿಮ್ಮ ಕೈಯಾಗ.
ಇವ್ರು ಗಂಡಸರು ಎಲ್ಲೆಲ್ಲಿ ಹೊಕ್ಕಾರ, ದೇವ್ರುಗಳು ಶಿರಸಲ್ಗೆ ಹೋಗ್ಲಿ ಮಲ್ಲ ಎಲ್ಲೆಲ್ಲಿ ಹೊಕ್ಕಾರ ಒಂದೊಂದು ಫೋಟೋ ತರೋದು, ಬೆನಕ ತರೋದು, ಎಲ್ಲ ತಂದು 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 ಆ ಇದ್ರ ದೇವ್ರು ಇದ್ರ ಮೇಲೆ ಹಿಡಿದ್ರು, ಜಗಲಿ ಮೇಲೆ ಹಿಡಿದು ತುಂಬಿ ತುಳುಕ್ತಿರ್ತತ. ಇವ್ರು ಹೆಣ್ಮಕ್ಳು ಒಂದು ನಾಲ್ಕಕ್ಕೆದ್ದು ಎಲ್ಲ ಅಡಿಗೆ ಮಾಡಿ ಎಲ್ಲ ಬುತ್ತಿ ಕಟ್ಟಿ ಎಲ್ಲ ಸಾಕು ಸಾಕಾಗಿ ಇನ್ನೇನು ಎರಡು ಚರಿಗೆ ನೀರು ಮೈ ಮ್ಯಾಲ ಹಾಕೊಂಡು ಉಣ್ಣಬೇಕು ಉಣ್ಣಗೊಡದ ಎರಡು ಚರಿಗೆ ನೀರ್ ಹಾಕೊಂಡು ಬರೋಕ ದೇವ್ರ ಕಿಲ್ ಗುರ್ರ ಎಲ್ಲ ನಿಟ್ಟು ಕಟ್ಟಿಬಿಡು. ಆವಾಗ ತಳಕ್ ಪೂಜೆ ಮಾಡಕ್ಕೆ ಇವ್ರು ಬಾಯಾಗ ಮಣ್ಣು ಉಗಿಲಿ, ಇವು ಒಂದು ನನ್ನ ಸಂಬಂಧ ಕುತ್ತಾವಂತ ಒಟ್ಟು ಬರ್ರ ಅಂತೇಳಿ ಒಂದು ಪರಾತಕ್ ಹಾಕೊಂಡು ಹುಂಚಿ ಹಣ್ಣು ತಗೊಂಡು ಮಖಕ್ಕ ತಿಕ್ಕಾಕತ್ತಿದ್ರ ಗುಡ್ಡಾಪುರ ದಾನಮ್ಮನ ಮೂಗ ಸಪಾಟ. ಏನು ಮತ್ ಇದಕ್ ಭಕ್ತಿ ಆಗ್ತದನ್ರಿ? ಇದಕ್ ಭಕ್ತಿ ಆಗಂಗಿಲ್ಲ. ಹನ್ನೆರಡು ವರ್ಷ ತಪಸ್ಸು ಮಾಡಿದವ, ಹನ್ನೆರಡು ವರ್ಷ ತಪಸ್ಸು ಮಾಡಿದ ದೇವಿ ತಿರುಗಿ ನೋಡಲಿಲ್ರಿ, ಹೊಳ್ಳಿ ನೋಡಲಿಲ್ಲ.